ಕಾರ್ಕಳದಲ್ಲಿರುವಂಥ, ಇಲ್ಲಿ ಕೂತಿರುವಂಥ ನಾವೆಲ್ಲ ಕಾರ್ಯಕರ್ತರು ಕೂಡ ಒಂದು ಸರಿ ನೆನಪು ಮಾಡಿಕೊಂಡ್ರೆ, ಕೆಲವು ವರ್ಷಗಳ ಹಿಂದೆ ದೆಹಲಿನಲ್ಲಿ ನಿರ್ಭಯ ಹತ್ಯೆ ಆದಾಗ ಆ ನಿರ್ಭಯ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆಯನ್ನ, ಹೋರಾಟವನ್ನ ನಾವೇ ಮಾಡಿದ್ವಿ. ಕೇರಳದಲ್ಲಿ ಯಾವುದೋ ಹಿಂದೂ ಯುವತಿಯನ್ನ ಲವ್ ಜಿಹಾದಿನ ಮುಖಾಂತರ ಹತ್ಯೆ ಮಾಡಲಾಯಿತು ಅಂತಂದಾಗ ಅದನ್ನು ಖಂಡಿಸಿಯೂ ಕೂಡ ಪ್ರತಿಭಟನೆಯನ್ನ ನಾವು ಮಾಡಿದ್ವಿ. ಹುಬ್ಬಳ್ಳಿಯ ನೇಹಾ ಘಟನೆ ನಡೆದಾಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ವಿ. ಕಳೆದ ಒಂದು ವಾರದ ಕೆಳಗಡೆ ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳ ಸರಣಿ ಹತ್ಯೆಗಳಾದಾಗ ಒಂದು ಜನಜಾಗೃತಿಯ ಸಭೆಯನ್ನು ಕೂಡ ನಾವು ಇಲ್ಲೇ ಮಾಡಿದ್ವಿ. ಇದೆಲ್ಲದನ್ನು ಮಾಡ್ತಾ ಇದ್ದಾಗ ನಾವು ಜಾಗೃತರಾಗಬೇಕು, ಜಾಗೃತರಾಗಬೇಕು ಅಂತೇಳಿ ಎಲ್ಲ ಹೋರಾಟಗಳಲ್ಲೂ ಕೂಡ ಹೇಳ್ತಾ ಇದ್ವಿ. ಆದ್ರೆ ಆ ಘಟನೆ ನಮ್ಮೂರಿನಲ್ಲಿ ನಡೆದು ಬಿಟ್ಟಿದೆ. ಇವತ್ತು ಕಾರ್ಕಳದಲ್ಲಿ ಈ ರೀತಿಯಾದಂಥ ಘಟನೆ ಆಗುತ್ತೆ ಎನ್ನುವಂಥ ಯೋಚನೆಯನ್ನು ಕೂಡ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಇವತ್ತು ಕಾರ್ಕಳದಲ್ಲಿ ನಡೆದಾಗ ಯುವತಿಗೆ ಅಮಲು ಪದಾರ್ಥವನ್ನು ನೀಡಿ ಅತ್ಯಾಚಾರವನ್ನು ಮಾಡಿದ ನಂತರ ಸಮಾಜ ಜಾಗೃತ ಆಗಬೇಕು, ಇದನ್ನು ಖಂಡಿಸಬೇಕು ಅನ್ನುವಂಥ ಹಿನ್ನೆಲೆಯಿಂದ ಹಿಂದೂ ಹಿತರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ತು, ಜಾಗರಣ ವೇದಿಕೆಯ ನೇತೃತ್ವದಲ್ಲಿ ಇವತ್ತಿನ ಈ ಖಂಡನಾ ಸಭೆ ಮೆರವಣಿಗೆ ನಡೀತಾ ಇದೆ. ಈ ಸಭೆಗೋಸ್ಕರನೇ ದೂರದ ಮುಂಬೈನಿಂದ ಮಹೇಶ್ ಶೆಟ್ಟರು ಬಂದಿದ್ದಾರೆ. ನಾನು ವಿನಂತಿ ಮಾಡೋದು, ಡ್ರಗ್ಗಿನ ಕುರಿತಂತೆ, ಲವ್ ಜಿಹಾದಿನ ಕುರಿತಂತೆ ಮೃದು ಧೋರಣೆಯನ್ನ ನಿರಂತರವಾಗಿ ತೆಗೆದುಕೊಂಡಿದ್ದರ ಪರಿಣಾಮವಾಗಿ ಈ ಕೃತ್ಯಗಳನ್ನ ಮತ್ತೆ ಮತ್ತೆ ಮಾಡಬಹುದು ಅಂತೇಳಿ ಜಿಹಾದಿ ಮಾನಸಿಕತೆಗಳಿಗೆ ಧೈರ್ಯ ಬರ್ತಾ ಇದೆ. ಎಲ್ಲಿಯ ತನಕ ಈ ಮೃದು ಧೋರಣೆ ಕಡಿಮೆ ಆಗೋದಿಲ್ವೋ, ಎಲ್ಲಿಯ ತನಕ ಲವ್ ಜಿಹಾದನ್ನ ಸರ್ಕಾರಗಳು ಒಪ್ಕೊಳ್ಳೋದಿಲ್ವೋ, ಅಲ್ಲಿಯ ತನಕ ಈ ಘಟನೆಗಳು ಮತ್ತೆ ಮತ್ತೆ ನಡೆಯುತ್ತೆ ಅಂತ ನನಗನ್ಸುತ್ತೆ. ನೇಹ ಪ್ರಕರಣ ಆದಾಗ, ಮಂಗಳೂರಿನ ಪ್ರಕರಣ ಆದಾಗ, ಇನ್ಯಾವುದೋ ಪ್ರಕರಣಗಳಾದಾಗ ಇದರ ಹಿಂದೆ ಲವ್ ಜಿಹಾದ್ ಇದೆ, ಇದರ ಹಿಂದೆ ಲವ್ ಜಿಹಾದ್ ಇದೆ ಅಂತೇಳಿ ಮೊದಲನೇ ಬಾರಿ ನಾವು ಹೇಳ್ತಾ ಇಲ್ಲ. ಪ್ರತಿ ಘಟನೆಗಳು ನಡೆದಾಗಲೂ ಕೂಡ ಇದರ ಹಿಂದೆ ಒಂದು ಪಿತೂರಿ ಇದೆ, ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ ಅನ್ನೋದನ್ನ ಮತ್ತೆ ಮತ್ತೆ ಹೇಳ್ತಾನೆ ಇದ್ವಿ. ಕೆಲವರು ಇದು ಲವ್ ಜಿಹಾದ್ ಅಲ್ಲ, ಇದನ್ನೇನೋ ಬೇರೆ ಎನ್ನುವಂಥದ್ದನ್ನ ನಮಗೆ ಒಪ್ಪಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಕಾರ್ಕಳದ ಘಟನೆ ಆದಾಗಲೂ ಕೂಡ ನಮಗಿದೆ ಅನುಮಾನಗಳು ಸುತ್ತೋದು, ಲವ್ ಜಿಹಾದಿನ ಪ್ರಕರಣಗಳು ಎಲ್ಲ ಗ್ರಾಮಗಳಿಗೆ ಬರ್ತಾ ಇದೆ ಅಂತ.
ನಾನು ಬೆಳಿಗ್ಗೆ ಈ ಕಾರ್ಯಕ್ರಮಕ್ಕೋಸ್ಕರ ಬರಬೇಕು ಅಂತೇಳಿ ಹೊರಟು ಬರಬೇಕಾದ್ರೆ ನನ್ನ ಮನಸ್ಸಿನಲ್ಲಿ ನೋಡ್ತಾ ಇದ್ದೆ, ಯೋಚನೆ ಮಾಡ್ತಾ ಇದ್ದೆ. ನಾನಿಲ್ಲಿರುವಂತ ಎಲ್ಲ ಕಾರ್ಯಕರ್ತರಿಗೂ ಒಂದ್ಸರಿ ನೆನಪಿನ ಅಂಗಳಕ್ಕೆ ಹೋಗ್ತೇನೆ. ದೇಶದ ನೂರಾರು ಘಟನೆಗಳು ನಡೆದಾಗ ಯಾವುದೋ ಮುಸಲ್ಮಾನ್ ಯುವಕ ಹಿಂದೂ ಯುವತಿಯನ್ನ ಅಪಹರಿಸಿ, ಹಿಂದೂ ಯುವತಿಯನ್ನ ಪ್ರೀತಿಸಿ, ನಂತರ ಆಕೆಯನ್ನ ಅತ್ಯಾಚಾರ ಮಾಡಿನೋ ಇನ್ನೇನೋ ಮಾಡಿ ಹತ್ಯೆ ಮಾಡಿ ಹಲ್ಲೆ ಮಾಡಿದಾಗ ಆ ಘಟನೆಗಳೆಲ್ಲವೂ ಕೂಡ ಒಂದ್ಸರಿ ನೆನಪು ಮಾಡ್ಕೊಂಡ್ರೆ ಎಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳು ಹತ್ಯೆಯಾಗಿ ಫ್ರಿಜ್ಜಿನ ಒಳಗಿದ್ರು ಒಂದ್ಸರಿ ನೆನಪು ಮಾಡ್ಕೊಳ್ಳಿ. ಎಷ್ಟು ಜನ ಹಿಂದೂ ಯುವತಿಯರು ಫ್ರಿಜ್ಜಿನ ಒಳಗೆ ಹೋದ್ರು? ಯಾವುದಾದ್ರೂ ಒಬ್ಬ ಹಿಂದೂ ಯುವಕ ಮುಸಲ್ಮಾನ್ ಯುವತಿಯನ್ನ ಪ್ರೀತಿಸಿ ಈ ರೀತಿ ಹತ್ಯೆ ಆದಂತ ಘಟನೆ ಎಲ್ಲಾದ್ರೂ ಒಂದು ಕಡೆ ಕೇಳ ಕೇಳಿದ್ಯಾ? ಮುಸಲ್ಮಾನ್ ಯುವಕ ಮುಸಲ್ಮಾನ್ ಯುವತಿಯನ್ನೇ ಪ್ರೀತಿಸಿ ಅದು ಬೇಡ ಅಂತಂದಾಗ ಮುಸಲ್ಮಾನ್ ಯುವತಿಯನ್ನ ಫ್ರಿಜ್ಜಿಗೆ ಹಾಕಿದಂತ ಘಟನೆ ಯಾವ್ದಾದ್ರೂ ದೇಶದಲ್ಲಿ ನಡೆದಿದ್ಯಾ? ಇಡೀ ದೇಶದ ಉದಾಹರಣೆಗಳನ್ನು ತೆಗೆದುಕೊಂಡು ನೋಡಿದಾಗ ಫ್ರಿಜ್ಜಿನ ಒಳಗೆ ಹೋದಂಥವ್ರು ಎಲ್ಲರೂ ಕೂಡ ಹಿಂದೂ ಯುವತಿಯರೇ, ಅದನ್ನು ಮಾಡಿದಂಥವ್ರು ಎಲ್ಲರೂ ಕೂಡ ಮುಸಲ್ಮಾನ್ ಯುವಕರೇ. ಈ ಕಾರಣಕ್ಕೆ ಲವ್ ಜಿಹಾದ್ ಅಂತ ಹೇಳ್ತಾ ಇದ್ದೀವಿ. ಒಂದು ಘಟನೆ ಎರಡು ಘಟನೆಯಿಂದ ಅಲ್ವೇ ಅಲ್ಲ ಇದು. ಕೇರಳದ ಹೈಕೋರ್ಟು ಸರ್ಕಾರವನ್ನ ಎಚ್ಚರಿಸಿತು, ಕೇರಳದಲ್ಲಿ ಲವ್ ಜಿಹಾದ್ ನಡೀತಾ ಇದೆ ಅಂತ ಹೈಕೋರ್ಟ್ ಹೇಳ್ತು, ಕೇರಳ ಸರ್ಕಾರ ಹೇಳ್ತು. ಅದು ಹೇಳಿದ ನಂತರ ಕೇರಳ ಸರ್ಕಾರ ಹೈಕೋರ್ಟಿಗೆ ಅಫಿಡವಿಟ್ ಅನ್ನು ಕೊಡ್ತು, ಕೇರಳದಲ್ಲಿ ಲವ್ ಜಿಹಾದಿನ ಘಟನೆಗಳು ನಡೀತಾ ಇದೆ ಅಂತೇಳಿ ಕೇರಳ ಸರ್ಕಾರ ಹೇಳ್ತು. ಇವತ್ತು ಎನ್ ಐನ ಎನ್ ಐ ನ ಬೇರೆ ಬೇರೆ ಘಟನೆಗಳು ತನಿಖೆಗಳು ನಡೀತಾ ಇರಬೇಕಾದ್ರೆ ಹಿಂದೂ ಯುವತಿಯರನ್ನ ಟಾರ್ಗೆಟ್ ಮಾಡಿ ಈ ರೀತಿಯಂತ ಕೃತ್ಯಗಳು ನಡೀತಾ ಇದೆ ಅಂತೇಳಿ ಎನ್ ಐ ಎ ಬೇರೆ ಬೇರೆ ತನಿಖೆಗಳಲ್ಲಿ ಹೇಳ್ತಾ ಇದೆ. ಕರ್ನಾಟಕದಲ್ಲಿ ಮಾತ್ರ ಲವ್ ಜಿಹಾದ್ ಇಲ್ಲ ಅನ್ನುವಂಥ ಮಾನಸಿಕತೆಗೆ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ. ಮೊನ್ನೆ ಕಾರ್ಕಳದಲ್ಲಿ ನಡೆದಂತ ಘಟನೆ ಯಾವುದೋ ಸಾಮಾನ್ಯ ಘಟನೆ ಅಂತೇಳಿ ಅದನ್ನು ಬಿಟ್ಬಿಡೋದ? ಆಕೆಗೆ ಅಮಲು ಪದಾರ್ಥವನ್ನ ತಂದುಕೊಟ್ಟವ್ರು ಯಾರು? ಆ ಆರೋಪಿಗೆ ಅಮಲು ಪದಾರ್ಥಗಳು ಸಿಕ್ಕಿದ್ದಲ್ಲಿ ಪ್ರಜ್ಞೆ ತಪ್ಪುವ ರೂಪದಲ್ಲಿ ಅಮಲು ಪದಾರ್ಥಗಳನ್ನ ಕೊಡುವಷ್ಟು ಧೈರ್ಯ ಯುವಕನಿಗೆ ಹೇಗೆ ಬಂತು? ಇದರ ಹಿಂದೆ ಇರುವಂತ ಶಕ್ತಿಗಳು ಯಾವುದು? ಇದರ ಹಿಂದೆ ಇರುವಂತ ಪಿತೂರಿ ಯಾವುದು? ಇದೆಲ್ಲದೂ ಕೂಡ ತನಿಖೆಗಳಿಂದ ಹೊರಗೆ ಬರಬೇಕಾಗಿದೆ, ಇದು ಬಯಲಾಗಬೇಕಾಗಿದೆ. ಹಿಂದುತ್ವ, ಹಿಂದೂ ಯಾವತ್ತೂ ಕೂಡ ಹಿಂಸೆಯನ್ನ ಪ್ರಚೋದಿಸಲಿಲ್ಲ. ಹಿಂಸೆಯ ಮೇಲೆ ಹಿಂದುತ್ವಕ್ಕೆ ನಂಬಿಕೆಯೂ ಇಲ್ಲ. ಆದ್ರೆ ನಮ್ಮೆಲ್ಲ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾಗ ನೋಡಿದಾಗ ನಮಗನ್ಸುತ್ತೆ, ಮುಸಲ್ಮಾನ್ ಯುವಕರು ಈ ರೀತಿ ಟಾರ್ಗೆಟ್ ಮಾಡಿದ ರೀತಿನಲ್ಲೇ ಹಿಂದೂ ಯುವಕರು ಏನಾದ್ರೂ ಮುಸಲ್ಮಾನ್ ಯುವತಿಯರ ಬಗ್ಗೆ ಟಾರ್ಗೆಟ್ ಮಾಡಿಬಿಟ್ರೆ ಈ ದೇಶದ ಫ್ರಿಡ್ಜ್ಗಳು ಸಾಲೋದೇ ಇಲ್ಲ ಅಂತ. ಅಂದ್ರೆ ಎಲ್ಲರೂ ಒಂದು ಕಡೆ ಮುಸಲ್ಮಾನ್ ಸಮುದಾಯವು ಕೂಡ ಆಲೋಚನೆಯನ್ನು ಮಾಡಲೇಬೇಕು. ಇವತ್ತು ಆ ಸಮುದಾಯದಲ್ಲಿ ಜಾಗೃತಿಗಳ ನಿರ್ಮಾಣ ಆಗ್ಲಿಲ್ಲ ಅಂತಾದ್ರೆ ಸೌಹಾರ್ದಿತವಾಗಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಈ ಸಮಾಜದಲ್ಲಿ.
ಒಂದು ಘಟನೆ ಎರಡು ಘಟನೆ ಆಗಿದ್ರೆ ಸುಮ್ಮನೆ ಇರ್ಬೋದಿತ್ತು. ಹತ್ತಾರು ಘಟನೆಗಳು ಈ ರೀತಿಯಾದಂಥ ಘಟನೆಗಳಿಂದ ಸಮಾಜ ತಲೆತಗ್ಗಿಸುವಂತ ಪರಿಸ್ಥಿತಿಗೆ, ಸಮಾಜ ಆಕ್ರೋಶಕ್ಕೆ ಒಳಗಾಗುವಂತ ಪರಿಸ್ಥಿತಿಗೆ ಪ್ರತಿನಿತ್ಯವೂ ಕೂಡ ಇವತ್ತು ತೆರಳುತ್ತಾ ಇದ್ದಾವೆ. ಸುನಿಲ್ ಕೆ ಆರ್ ಉಲ್ಲೇಖ ಮಾಡಿದ್ರು, ಉಡುಪಿನಲ್ಲಿ ಶೌಚಾಲಯದಲ್ಲಿ, ಹೆಣ್ಣು ಮಕ್ಕಳ ಶೌಚಾಲಯದಲ್ಲಿ ಕ್ಯಾಮ್ರಾ ಇಟ್ಟಾಗ ನಮಗೆ ಏನೂ ಅನ್ಸೋದಿಲ್ಲ. ಸರ್ಕಾರಿ ಶಾಲೆನಲ್ಲಿ ಯೂನಿಫಾರ್ಮ್ ಬೇಕೋ ಹಿಜಾಬ್ ಬೇಕು ಅಂತ ಚರ್ಚೆ ಬಂದಾಗ ಸರ್ಕಾರ ಹಿಜಾಬ್ ಇರಲಿ ಅಂತ ಹೇಳುತ್ತೆ. ನಾನು ತುಂಬಾ ಸಭೆಗಳಲ್ಲಿ ಹೇಳಿದ್ದೇನೆ, ಸರ್ಕಾರಿ ಶಾಲೆಗೆ ಹೋಗುವಂತ ಒಬ್ಬಳು ಹೆಣ್ಣು ಮಗಳು ನನಗೆ ಹಿಜಾಬ್ ಬೇಕು ಅಂತ ಹೇಳಿ, ಹಿಜಾಬ್ಗೆ ನನ್ನ ಅನುಮತಿ ಇಲ್ಲ ಅಂತೇಳಿ ಪ್ರಿನ್ಸಿಪಾಲ್ರು ಹೇಳಿದಾಗ ನಾನು ಹಿಜಾಬನ್ನು ಸ್ವೀಕರಿಸ್ತೇನೆ, ಶಿಕ್ಷಣ ಬೇಡ ಅಂತೇಳಿ ಶಾಲೆಯಿಂದ ಬಿಟ್ಟೋಗಿ ಸುಪ್ರೀಂ ಕೋರ್ಟಿನ ತನಕ ಸರ್ಕಾರಿ ಶಾಲೆಗೆ ಹೋಗುವಂತ ಒಬ್ಬಳು ಹೆಣ್ಣು ಮಕ್ಕಳು ಹೋಗ್ತಾಳೆ ಅಂತಂದ್ರೆ ಸುಪ್ರೀಂ ಕೋರ್ಟಿನ ತನಕ ಹೋಗುವಂತ ವೆಚ್ಚವನ್ನು ಯಾರು ಭರಿಸಿದ್ರು? ಹಿಜಾಬನ್ನ ಖಂಡಿಸಬೇಕು ಅಂತ ಅನ್ನಿಸ್ಲಿಲ್ಲ ಮುಸಲ್ಮಾನ್ ಸಮುದಾಯಗಳಿಗೆ. ಕಾರ್ಕಳದಲ್ಲಿರುವಂತಹ ಸಂಘಟನೆ ಮೊನ್ನೆ ಆ ಆರೋಪಿಗೂ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ನಾನು ಸ್ವಾಗತಿಸ್ತೇನೆ. ಅಷ್ಟು ಮಟ್ಟಿಗಾದ್ರೂ ಜಾಗೃತರಾದ್ರಲ್ಲ ನೀವು. ಆದ್ರೆ ಒಂದೆಜ್ಜೆ ಮುಂದಕ್ಕೆ ಹೋಗ್ತಾನೆ. ಹಿಜಾಬಿನ ವಿಷಯ ಬಂದಾಗ ಸಂವಿಧಾನ ಅಗತ್ಯ ಇಲ್ಲ, ಸರ್ಕಾರಿ ಕಾನೂನುಗಳ ಅಗತ್ಯ ಇಲ್ಲ, ಶರೀಯತ್ತಿನ ಪ್ರಕಾರ ನಮಗೆ ಹಿಜಾಬ್ ಬೇಕು ಅಂತ ಹೇಳ್ತೀರಿ. ತಲಾಕಿನ ವಿಷಯ ಬಂದಾಗ ಸಂವಿಧಾನ ಅಲ್ಲ ಸರ್, ನಮಗೆ ಶರೀಯತ್ ಮುಖ್ಯ ಅಂತ ಹೇಳ್ತೀರಿ. ಈಗ ಮೊನ್ನೆ ಆರೋಪಿ ಯಾರ ಮುಸಲ್ಮಾನ್ ಅಂತಂದಾಗ ಅವನು ನಮ್ಮ ಹಿಜ ಯಾವ್ದೋ ಇರಲ್ಲಿರ್ಲಿಲ್ಲ, ಸಂಘಟನೆಗಿರ್ಲಿಲ್ಲ, ಮಸೀದಿನಲ್ಲಿ ಬರಲಿಲ್ಲ ಅಂತ ಹೇಳ್ತೀರಿ. ಶರೀಯತ್ ಏನ್ ಹೇಳುತ್ತೆ ಗೊತ್ತಾ ನಿಮಗೆ? ನೆನಪಿಸ್ತೇನೆ. ಶರೀಯತ್ ಏನ್ ಹೇಳುತ್ತೆ ಅಂತಂದ್ರೆ, ಯಾರಾದ್ರೂ ಕೈ ಕಳ್ತನ ಮಾಡಿದ್ರೆ ಆತನ ಕೈಯನ್ನ ಕಡೀರಿ ಅಂತ ಹೇಳುತ್ತೆ. ಸಂವಿಧಾನ ಕೈ ಕಡೀರಿ ಅಂತ ಹೇಳಲ್ಲ, ಶರೀಯತ್ ಹೇಳುತ್ತೆ. ಅತ್ಯಾಚಾರ ಮಾಡಿದಂಥವ್ರನ್ನ ಸರ್ಕಲ್ ಅಲ್ಲಿ ನಿಲ್ಸಿ ಕಲ್ಲೊಡಿರಿ ಅಂತ ಶರೀಯತ್ ಹೇಳುತ್ತೆ. ಬಂಗ್ಲೆಗುಡ್ಡನಲ್ಲಿ ನೀವು ಅದನ್ನು ಮಾಡಬೇಕಾಗಿತ್ತು ಶರೀಯತ್ತನ್ನು ಒಪ್ಕೊಳ್ಳೋದಾದ್ರೆ. ಹಿಜಾಬ್ ಬಂದಾಗ ಸಂವಿಧಾನ ಬೇಡ, ಶರೀಯತ್ ಬೇಕು. ತಲಾಕ್ ಬಂದಾಗ ಸಂವಿಧಾನ ಬೇಡ, ಶರೀಯತ್ ಬೇಕು, ಕಾನೂನು ಬೇಡ. ಈಗ ಅತ್ಯಾಚಾರದ ಆರೋಪಿಯಾಗೆ ಕ್ರಮಗಳಾಗಬೇಕು ಅಂತಂದಾಗ ನೀವು ಶರೀಯತ್ ಅಲ್ಲ ಅಂತ ಯಾಕೆ ಒಪ್ಕೊಳ್ತೀರಿ? ಶರೀಯತ್ತಿನ ಪ್ರಕಾರನೇ ಕ್ರಮ ಕೈಗೊಳ್ಳಿ. ನಿಮಗೆ ನಾವು ಸಂವಿಧಾನವನ್ನು ಪ್ರೀತಿಸೋರು, ಸಂವಿಧಾನದ ವಿರುದ್ಧ ಕಾನೂನಿನ ವಿರುದ್ಧ ನಮ್ದಿಲ್ಲ, ಕಾನೂನಿನ ಹೋರಾಟವೇ ನಮ್ದು. ಆದ್ರೆ ಮುಸಲ್ಮಾನ ಸಮುದಾಯ ನೀವು ಕಾಲಕಾಲಕ್ಕೆ ಒಂದೊಂದು ಮಾತುಗಳನ್ನು ಆಡಬಾರದು ಅಂತ, ಕಾಲಕಾಲಕ್ಕೆ ಒಂದೊಂದು ಹೇಳಿಕೆಗಳನ್ನು ಕೊಡಬಾರದು. ನಿಲುವುಗಳು ಒಂದೇ ರೀತಿ ಇರಬೇಕು, ನಿಲುವುಗಳು ಒಂದೇ ರೀತಿ ಸ್ಪಷ್ಟವಾಗಿರ್ಬೇಕು, ಬದಲಾಗಬಾರದು ಯಾವತ್ತೂ ಕೂಡ.
ಕಳೆದ ಕೆಲವು ವರ್ಷಗಳ ಕೆಳಗಡೆ, ಮೂರ್ನಾಲ್ಕು ವರ್ಷದ ಹಿಂದೆ ಕಾಶ್ಮೀರಿ ಫೈಲ್ಸ್ ಪಿಕ್ಚರ್ ಬಂತು, ನೋಡಿದ್ವಾ? ಕೇರಳ ಸ್ಟೋರಿ ಪಿಕ್ಚರ್ ಬಂದಿತ್ತು. ಆ ಪಿಕ್ಚರ್ ಅನ್ನ ನೋಡ್ತಾ ಇದ್ದಂತ ಯುವತಿಯರು ಹೊರಗೆ ಬರ್ಬೇಕಾದ್ರೆ ಅಳ್ತಾ ಬಂದಿದ್ರು. ನಾನು ತುಂಬಾ ಕಡೆ ನೋಡಿದ್ದೆ. ಕೇರಳ ಸ್ಟೋರಿಯನ್ನು ನೋಡ್ಬೇಕಾದ್ರೆ ಹೀಗೂ ಒಂದು ಸಮಾಜ ಇದೆಯಾ ಅಂತ ನಮಗನ್ಸಿತ್ತು. ಕಾಶ್ಮೀರಿ ಸ್ಟೋರಿಯನ್ನ ನೋಡಿ ಬಂದ ಫಿಲಮ್ ಅನ್ನ ನೋಡಿ ಬರ್ಬೇಕಾದ್ರೆ ತುಂಬಾ ಜನ ಕಣ್ಣೀರನ್ನು ಹಾಕೊಂಡು ಬಂದಿದ್ರು. ಇದೆಲ್ಲವೂ ಕೂಡ ನೈಜ ಆಧಾರಿತವಾಗಿ ನಡೆದಂತ ಘಟನೆಯನ್ನ ಪಿಕ್ಚರ್ ಮುಖಾಂತರ ತೋರಿಸಿದ್ರು. ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ಇದು ಅರ್ಥ ಆಗ್ಲಿಲ್ಲ ಅಂತ ಆದ್ರೆ ನಾವು ಇವತ್ತು ನಮ್ಮ ಕುಟುಂಬದ ಭದ್ರತೆಯನ್ನು ನಾವು ಮಾಡ್ಕೊಳ್ಳೇಬೇಕಾಗಿದೆ. ಡ್ರಗ್ಸಿನ ವಿರುದ್ಧ, ಲವ್ ಜಿಹಾದಿನ ವಿರುದ್ಧ ಜಾಗೃತಿ ಒಂದು ಕಡೆ ಆದ್ರೆ ಆಂದೋಲನವೂ ಕೂಡ ಮತ್ತೊಂದು ಕಡೆಯಿಂದ ಆಗ್ಲೇಬೇಕು. ಜಾಗೃತಿ ಮತ್ತು ಆಂದೋಲನ ಇದು ಎರಡು ಒಟ್ಟೊಟ್ಟಾಗಿ ಇವತ್ತು ಹೋಗಬೇಕಾಗಿದೆ. ಆ ನಿರ್ಣಯಕ್ಕೋಸ್ಕರನೇ ಇವತ್ತಿನ ಸಭೆ ನಡೀತಾ ಇದೆ ಅಂತ ನಾನು ಅನ್ಕೊಳ್ತೇನೆ. ತುಂಬಾ ಜನರ ಮಾನಸಿಕತೆಗಳೇನು? ಪೊಲೀಸರಿಗೆ ಇನ್ಯಾರೋ ಅನ್ನಮತಿಯರೋ ದಾಳಿ ಮಾಡಿದಾಗ, ಮಂಗಳೂರಿನಲ್ಲಿ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಹಾಕಿದಾಗ ಪೊಲೀಸರ ಸಮರ್ಥನೆಯನ್ನು ಮಾಡ್ಕೊಳ್ಳೋರೇ ಇರಲಿಲ್ಲ. ಸಮರ್ಥನೆಯನ್ನು ಮಾಡಿಕೊಂಡಿದ್ದು ಇದೇ ಸಂಘಟನೆಗಳು. ಅವರು ಪೊಲೀಸ್ ಸ್ಟೇಷನ್ಗೆ ಕಲ್ತೂರಾಟ ಮಾಡಿದರೆ, ಬೆಂಕಿ ಹಚ್ಚಿದರೆ ಪೊಲೀಸರದ್ದು ತಪ್ಪಿಲ್ಲ ಅಂತೇಳಿ ಪೊಲೀಸರನ್ನ ಸಮರ್ಥನೆ ಮಾಡಿಕೊಂಡಿದ್ದು ಇದೇ ಹಿಂದೂ ಸಂಘಟನೆಗಳು. ಬೆಂಗಳೂರಿನಲ್ಲಿ ಒಬ್ಬ ದಲಿತ ಶಾಸಕನ ಮನೆಯ ಮೇಲೆ ಬೆಂಕಿ ಹಾಕಿದಾಗ ಆ ದಲಿತ ಶಾಸಕನನ್ನ ಸಮರ್ಥನೆ ಮಾಡಿಕೊಂಡಿದ್ದು ಇದೇ ಹಿಂದೂ ಸಂಘಟನೆಗಳು. ಪೊಲೀಸರಿಗೆ ಅನ್ಯಮತೇರಿಯಿಂದ ತೊಂದರೆ ಆದಾಗ ರಕ್ಷಣೆ ಕೊಡೋದು ಹಿಂದೂ ಸಂಘಟನೆ. ಯಾವುದೋ ದಲಿತ ಶಾಸಕನ ಮನೆ ಮೇಲೆ ಬೆಂಕಿ ಬಿದ್ದಾಗ ಆತನಿಗೆ ರಕ್ಷಣೆ ಕೊಡೋದು ಇದೇ ಹಿಂದೂ ಸಂಘಟನೆಗಳು. ಇವತ್ತಿನ ಮಾನಸಿಕತೆ ಕೆಲವ್ರದ್ದು ಎಲ್ಲಿಯ ತನಕ ಬಂದಿದೆ ಅಂತಂದ್ರೆ, ನಮ್ಮ ದೇಶದಲ್ಲಿ ಯಾವುದೋ ರೀತಿಯಾದಂತಹ ತೊಂದರೆಗಳಾದಾಗ ಪ್ರತಿಭಟನೆಯನ್ನು ಮಾಡೋದಿಲ್ಲ ಬಿಡಿ, ಸಹಾನುಭೂತಿಯನ್ನು ತೋರಿಸೋದಿಲ್ಲ ಬಿಡಿ. ಇಸ್ರೇಲ್ ಪ್ಯಾಲೆಸ್ತೇನಿನ ಮೇಲೆ ದಾಳಿ ಮಾಡಿದಾಗ ಪ್ಯಾಲೆಸ್ತೇನ್ ಪರವಾಗಿ ನಿರ್ಣಯವನ್ನ ಇಲ್ಲಿ ತೆಗೆದುಕೊಳ್ತಾರೆ ಕೆಲವರು. ನಾವು ಕರ್ನಾಟಕವನ್ನ ಬಾಂಗ್ಲಾ ರೀತಿ ಮಾಡ್ತೀವಿ ಅಂತ ಕೆಲವರು ಹೇಳ್ತಾರೆ. ಯಾರಿಗೆ ಯಾವುದು ಮಾಡೆಲ್ಗಳಿವತ್ತು? ನಮ್ಮ ಹೆಣ್ಣು ಮಕ್ಕಳ ಮೇಲೆ, ನಮ್ಮ ಗೋಮಾತೆಯ ಮೇಲೆ, ನಮ್ಮ ದೇವಸ್ಥಾನಗಳ ಮೇಲೆ ಯಾವ ಜಿಹಾದಿ ಮಾನಸಿಕತೆ ಇವತ್ತು ಯೋಚನೆಯನ್ನು ಮಾಡುತ್ತೋ ಅದೇ ರೀತಿಯಾದಂಥ ಮತ್ತೊಂದು ಮಾನಸಿಕತೆ ಈ ದೇಶದಲ್ಲಿ ಏನು ಅಂತ ಕೇಳಿದ್ರೆ, ನಾನು ರಾಮ ಮಂದಿರದ ಉದ್ಘಾಟನೆಗೆ ಬರೋದಿಲ್ಲ, ನನಗೆ ಕುಂಕುಮ ಹಚ್ಚೋದು ಅಂತಂದ್ರೆ ಆಗೋದಿಲ್ಲ ಅನ್ನುವಂಥ ಮಾನಸಿಕತೆಯೂ ಕೂಡ ಒಂದು ರೀತಿ ಜಿಹಾದಿ ಮಾನಸಿಕತೆಯೇ ಅದು ಕೂಡ. ರಾಮನ ಅಕ್ಷತೆಯ ಬಗ್ಗೆ ಗೌರವ ಇಲ್ಲ, ರಾಮ ಮಂದಿರದ ಬಗ್ಗೆ ಗೌರವ ಇಲ್ಲ, ರಾಮನ ಪಾದುಕೆಯ ಬಗ್ಗೆ ಗೌರವ ಇಲ್ಲ. ಆ ಗೌರವ ಇರುವಂತ ಗೌರವ ಇಲ್ಲದಂತ ವ್ಯಕ್ತಿಗಳಿಂದ ಯಾವ ರೀತಿ ನ್ಯಾಯವನ್ನ ಕೇಳಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ ಇವತ್ತು?
ಈ ದೇಶದ ಭವ್ಯ ರಾಮ ಮಂದಿರ ನಿರ್ಮಾಣ ಆದಾಗ ದೇಶದ ಜನ ಸಂಭ್ರಮಿಸಿದ್ವಿ. ಆದ್ರೆ ಕೆಲವರಿಗೆ ಅದು ಬೇಡ ಅಂತ ಅನ್ಸಿತ್ತು, ರಾಮ ಈ ದೇಶದಲ್ಲಿ ಇಲ್ಲ ಅಂತ ಅನ್ಸಿದ್ರು ಕೆಲವರಿಗೆ. ಇಂಥ ಮಾನಸಿಕತೆಯ ನಡುವೆ ಇವತ್ತು ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಾನು ಬಂಧುಗಳೇ, ಇಡೀ ರಾಜ್ಯದಲ್ಲಿ ಇವತ್ತು ವಿನಂತಿ ಮಾಡ್ತೇನೆ, ಡ್ರಗ್ಸಿನ ವಿರುದ್ಧ ಇಲಾಖೆ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಟ್ಟುನಿಟ್ಟಿನ ಹೆಜ್ಜೆಯನ್ನು ಇವತ್ತು ಇಡಬೇಕು. ಶಿಕ್ಷಣ ಕ್ಷೇತ್ರದ ಯಾವುದೋ ಆವರಣಗಳಲ್ಲಿ, ಇನ್ಯಾವುದೋ ಶಾಲೆಯ ಆವರಣಗಳಲ್ಲಿ, ಇನ್ಯಾವುದೋ ಮನೆಗಳಲ್ಲಿ, ಇನ್ನೆಲ್ಲೆಲ್ಲೋ ಬೇರೆ ಬೇರೆ ಕಡೆಗಳಲ್ಲಿ ಡ್ರಗ್ಸ್ಗಳು ಬಂದಿದೆ, ಗಾಂಜಾಗಳು ಬಂದಿದೆ ಅಂತೇಳಿ ತುಂಬಾ ಜನ ಅಲ್ಲಿ ಇಲ್ಲಿ ಮಾತಾಡೋದನ್ನ ಕೇಳ್ತಾ ಇದ್ದೇವೆ. ಪೊಲೀಸ್ ಇಲಾಖೆ ಯಾಕೆ ಸುಮ್ಮನೆ ಕೂತ್ಕೊಂಡಿದೆ? ಕಾಕಿ ಕಾಕಿಯಾಗಿಯೇ ಕೆಲಸ ಮಾಡಬೇಕು, ಕಾಕಿ ಇನ್ನೊಂದು ರೀತಿ ಕೆಲಸ ಮಾಡಬಾರ್ದು. ಕಾಕಿಗೆ ಎಲ್ಲ ರೀತಿಯಾದಂಥ ಅಧಿಕಾರ ಇದೆ. ಯಾರು ಮರಳು ದಂಧೆಯನ್ನು ಮಾಡ್ತಾರೆ, ಯಾರು ಗಾಂಜಾವನ್ನ ಮಾಡ್ತಾರೆ, ಯಾರು ಗೋಹತ್ಯೆಯನ್ನು ಮಾಡ್ತಾರೆ, ಇದೆಲ್ಲದೂ ಕೂಡ ಕಾಕಿಗೆ ಗೊತ್ತಿದೆ. ಕಾಕಿಯನ್ನ ಕೈಕಟ್ಟುವಂತ ಕೆಲಸವನ್ನ ಸರ್ಕಾರಗಳು ಮಾಡಬಾರ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಡ್ರಗ್ಸಿನ ವಿರುದ್ಧ ಸಮಾಜ ಎದ್ದು ನಿಂತ್ಕೊಳ್ಬೇಕಾಗಿದೆ. ಮಾದಕ ದ್ರವ್ಯದ ವಿರುದ್ಧ, ಮಾದಕ ವ್ಯಸನಗಳ ಕುರಿತಂತೆ ನಾವು ನಮ್ಮ ಎರಡು ಜಿಲ್ಲೆಗಳಲ್ಲಿ ಒಂದು ಆಂದೋಲನವನ್ನ, ಜನಜಾಗೃತಿಯನ್ನ ಇವತ್ತು ಮಾಡ್ತಾ ನಮ್ಮ ಹೆಣ್ಣು ಮಕ್ಕಳಿಗೂ ಕೂಡ ನಾವು ತರಬೇತಿಯನ್ನು ಕೊಡಬೇಕು, ಆಗಾಗ ಎಚ್ಚರಿಕೆಯನ್ನು ಕೊಡಬೇಕು. ಅದರ ಜೊತೆನಲ್ಲಿ ಹಿಂದೂ ಹೆಣ್ಣು ಮಕ್ಕಳನ್ನ ಇನ್ನು ಯಾವುದೇ ರೀತಿ ಕಣ್ಣೆತ್ತಿ ನೋಡಬೇಡಿ ಅಂತೇಳಿ ಅನ್ಯ ಮತೀಯರಿಗೆ ಅದೇ ರೀತಿಯಾದ ಸಂದೇಶವನ್ನು ಕೂಡ ಕೊಡುವಂತ ಕಾಲಘಟ್ಟ ಹತ್ತಿರ ಬಂದಿದೆ ಅಂತ ನಾನು ಅನ್ಕೊಳ್ತೇನೆ. ಆ ಕೆಲಸವನ್ನ ನಾವು ಮಾಡೋಣ. ಖಂಡನಾ ಸಭೆಯಲ್ಲಿ ಜನಜಾಗೃತಿಯೂ ಆಗ್ಬೇಕು, ಆಂದೋಲನವೂ ಕೂಡ ಆಗ್ಬೇಕು. ಆ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ ಅನ್ನೋಂಥ ವಿನಂತಿಯನ್ನು ಮಾಡಿ ಇವತ್ತಿನ ಈ ಸಭೆಯ ಆಗ್ರಹ ಏನು ಅಂತ ಕೇಳಿದ್ರೆ, ಡ್ರಗ್ಸಿನ ಕುರಿತಂತೆ ಸರ್ಕಾರ ಮೃದು ಧೋರಣೆಯನ್ನು ತಿಳಿಬಾರದು. ಡ್ರಗ್ಸಿನ ಕುರಿತಂತೆ ಸರ್ಕಾರ ಎಚ್ಚರಿಕೆಯನ್ನು ಎಚ್ಚೆತ್ತುಕೊಳ್ಬೇಕು, ಲೌಕಿಕ ಬೇಕಾದಂತಹ ಪರಿಹಾರದ ಕ್ರಮಗಳನ್ನು ತೆಗೆದುಕೊಳ್ಬೇಕು. ನಿನ್ನೆ ಪ್ರಧಾನಮಂತ್ರಿಗಳು ಮಹಾರಾಷ್ಟ್ರದಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ದಾರೆ, ಮಹಿಳೆಯರ ರಕ್ಷಣೆಗೋಸ್ಕರ ಮಹಿಳೆಯರ ಲೈಂಗಿಕ ದೌರ್ಜನ್ಯದ ವಿರುದ್ಧ ಒಂದು ಕಠಿಣ ಕ್ರಮವನ್ನ, ಕಾನೂನನ್ನು ನಾವು ಜಾರಿಗೆ ತರ್ತೇವೆ ಎನ್ನುವಂತ ವಿಶ್ವಾಸದ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಇದೆಲ್ಲದನ್ನೂ ಕೂಡ ಕರ್ನಾಟಕದಲ್ಲಿ ಜಾರಿಗೆ ಆಗುವ ನಿಟ್ಟಿನಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಹಿಂದೂ ಚಟುವಟಿಕೆಗಳು ಇನ್ನಷ್ಟು ವಿಸ್ತಾರ ಆಗುವಂತ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡೋಣ. ಇವತ್ತಿನ ಈ ಖಂಡನಾ ಸಭೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಬಂದಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ, ಕೃಷ್ಣನ ಜನ್ಮದಿನ ಇವತ್ತು. ಕೃಷ್ಣ ಅವತ್ತು ಹೇಳಿದ್ದ, ಅಧರ್ಮ ಯಾವತ್ತು ಬರುತ್ತೋ ಅವತ್ತು ನಾನು ಮತ್ತೊಮ್ಮೆ ಹುಟ್ಟಿ ಬರ್ತೇನೆ ಎನ್ನುವಂಥ ಮಾತನ್ನು ಕೂಡ ಕೃಷ್ಣ ತನ್ನ ಭಗವದ್ಗೀತೆಯಲ್ಲಿ ಹೇಳಿದ್ದನ್ನು ನೆನಪಿದವೆ. ಇವತ್ತು ಅಧರ್ಮ, ಇವತ್ತಿನ ಅನಾಚಾರ, ಇವತ್ತಿನ ಜಿಹಾದಿ ಮಾನಸಿಕತೆಗೆ ಮತ್ತೊಮ್ಮೆ ಕೃಷ್ಣ ಬರೋದಿಲ್ಲ, ಕೃಷ್ಣನ ರೂಪದಲ್ಲಿ ನಾವೇ ಎದ್ದು ನಿಲ್ಲಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಂದಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.